ನಮಸ್ಕಾರ ರೀ ಚಿಕ್ಕವ್ವ ಕಾಕಗಳ, ನಾವು ಇವತ್ತು ಮಾಲಿಂಪುರದಾಗ. ಈಗ ನಾವು ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಕುಡಿವು, ಭಾಳ ವರ್ಷ ಆದ್ಮೇಲೆ ಎಲ್ಲರೂ ಕುಡಿವು. ಬರ್ರಿ ಹಂಗೆ ನಿಮ್ಗೆ ಎಲ್ಲರಿಗೂ ಒಂದು ನಮ್ಮ ಫ್ರೆಂಡ್ಸ್ ಸರ್ಕಲ್ನ ಇಂಟ್ರೊಡ್ಯೂಸ್ ಮಾಡ್ಕೋತೀವಿ ಒಬ್ಬೊಬ್ಬರೊಬ್ಬೊಬ್ಬರನ್ನಾಗಿ.
ಇವನು ಶರತ್ ಚಂದ್ರ ಜೋಶಿ, ಓನರ್ ಆಫ್ ಸಿದ್ಧಿವಿನಾಯಕ ಪಟಾಕ್ಷಿ ಅಂಗಡಿ.
मुंह के कैंसर तंबाकू चबाने से होते हैं।
ಇವ್ರು ನಮ್ಮ ಮಾಲಿಂಪುರದ ಪ್ರಖ್ಯಾತ ಆರ್ಟಿಸ್ಟ್. ಇವ್ರ ಕೈ ಚಳಕ ನಿಮ್ಗೆ ಆಮೇಲೆ ಒಂದ್ಸರ್ತಿ ತೋರಿಸ್ತಾನೆ ನೋಡಕ್ರಿ. ಇವ್ರು ಬಂದ್ಬಿಟ್ಟು ಸುನೀಲ್ ಅಂತ, ಕಾಳಿಪ್ರಸಾದ್ ಬಡಿಗೇರ್, ಮಹೇಶ್ ಮಾರಾದ್, ಪ್ರವೀಣ್ ಪುರಾಣಿಕ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸಾಗರ್ ರೆಡ್ಡಿ ಇವರ ಸಂಗಮೇಶ್ ರೆಡ್ಡಿ.
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಮಾಲಿಂಪುರಿನ ಗಣ್ಯ ತಂಬಾಕು ವ್ಯಾಪಾರಸ್ಥರಾದ ಸಿದ್ದು ಗುಳೇದವರು ಇವರು.
मुकेश बच नहीं। खैनी, पान, गुटखा, पान मसाला सब जानलेवा है।
ಇವ್ರು ಬಂದ್ಬಿಟ್ಟು ಮೋಹನ ಸಾದಿಕ್ ಮುಲ್ಲಾ. ಬರ್ರಿ ಎಲ್ಲಾರು ಕೂಡಿ ಒಂದ್ ರೌಂಡ್ ಜಾತ್ರೆ ಹೋಗಿ ಬರೋನು.
ಯಾರು ನೋಡಿಲ್ಲ, ಯಾರು ನೋಡಿಲ್ಲ.
ಗೆಳೆಯರೇ, ಇವತ್ತು ನಾವು ಬಂದಿದ್ದೀವಿ ಮಹಾಲಿಂಗೇಶ್ವರ ಜಾತ್ರೆಗೆ. ಈಗ ನಾವು ನಮ್ಮ ಗೆಳೆಯರೊಂದಿಗೆ ಜಾತ್ರೆಯಲ್ಲಿ ಒಳಗೆ ಹೊಂಟಿದ್ದೀವಿ.
ಅಕ್ಕ ಕೊಡ್ರಿ, ಅಕ್ಕ ಕೊಡ್ರಿ, ಅಣ್ಣ ಕೊಡ್ರಿ, ಎಲ್ಲ ಬಾರಿ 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 ಮಾಲ್ ಬಾರಿ ಮಾಲ್ ಬಾರಿ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಬರೀ 100 ರೂಪಾಯಿ, 100 ರೂಪಾಯಿ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ.
One eternity later.
50 ರೂಪಾಯಿ ಒಂದಂತೆ ಬಾರ ತಗೋ.
ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ.
ಬರೀ ಇಂಥದೆಯಾ.
ನಮ್ಮ ಬ್ರದರ್ಸು ನಮಗೋಸ್ಕರ ಬಹಳ ಕಷ್ಟ ಪಡ್ತಾ ಇದ್ದಾರೆ, ಅವ್ರಿಗೋಸ್ಕರ ಈ ಪರಿಹಾರಧನ ಪ್ಲೀಸ್ ಹೆಲ್ಪ್.
ಈಗ ಗೇಮ್ ಸಮಯ. ಈಗ ಎಲ್ಲ ತಿಂಡಿ ಗೇಮ್ ಆಡಲು ಬಂದಿದ್ದಾರೆ ನಮ್ಮ ಹುಡುಗರು. ಈಗ ನಮ್ಮ ಹುಡುಗರೊಂದಿಗೆ ಒಂದು ತಿಂಡಿ ಗೇಮ್, ಫುಲ್ ತಿಂಡಿಲಿ ಗೇಮ್. ಹಾ, ವಾಗದ ನಮ್ಮ ಹುಡುಗ.
ಆಟದಾಗೆಲ್ಲ ಹೆಂಗಿರ್ತಾವ್ರಿಪ್ಪ ಅಂದ್ರ ಆ ಉಗ್ಯಾರೊಳಗೂ ಒಬ್ರು ಅವ್ರ ಕಡೆದವ್ರ ಇರ್ತಾರ.
ಜಾತ್ರೆಗೆಲ್ಲ ಇಂಥವೆಲ್ಲ ನೋಡಿ ಅವನ್ನೆಲ್ಲ ಆಡ್ತಂತೆ ಹೋಗಿ ನಿಂತು ಕಾಸು ಕೊಟ್ಟು ಸುಮ್ಮನೆ ವೇಸ್ಟ್ ಮಾಡ್ಕೊಬೇಡ್ರಿ. ಯಾಕಂದ್ರೆ ಅಲ್ಲಿ ನೋಡ್ರಿ, ಏನು ರಾಡ್ ಅದಲ್ಲ, ಎರಡು ಕಡೆ ರಾಡ್ ಎರಡು ಕಡೆ ಕನೆಕ್ಟೆಡ್ ಬೇರಿಂಗ್ ಅದ. ಅವೆಲ್ಲ ಮೂವ್ಮೆಂಟ್ ಆಕೈತಿ, ತಿರುಗ್ತೈತಿ. ನೀವು ಹಿಡ್ಕೊಂಡು ಹೆಂಗೆ ಕೆಳಗಡೆ ಬ್ಯಾಲೆನ್ಸ್ ಸಿಗುತ್ತಲ್ಲ ಹಂಗೆ ರೊಟೇಟ್ ಆಕೈತಿ ರಾಡ್, ಬೇರಿಂಗ್ ರೊಟೇಟ್ ಆಕೈತಿ. ಸೊ ಸುಮ್ಮನೆ ಅದೆಲ್ಲ ಕಾಸು ವೇಸ್ಟ್. ಸುಮ್ಮನೆ ಗೊತ್ತಾಗಲ್ಲ ಬಿಡಲ್ಲ, ಹುಡುಗರು ಹಂಗೆ ಹೋಗ್ಬಿಡ್ತಾರೆ.
ಇಲ್ಲಿ ನಿಮ್ಗೆ ಗುಡಿ ಗೋಪುರ ಕಾಣತೈತ್ಲ, ಅದು ಇಲ್ಲೇ ಐತೆ ನೋಡ್ರಿ. ಇದನ್ನ ಎಷ್ಟು ಚೆನ್ನಾಗಿ ಮಾಡಿದಾರಂದ್ರೆ, ಎಷ್ಟು ಡೀಟೇಲಾಗಿ ಕಂಪ್ಲೀಟಾಗಿ ದೇವಸ್ಥಾನವನ್ನು ತೋರಿಸಿದಾರಂದ್ರೆ, ಗುಡಿ ನೋಡ್ದೇನೆ ಇದನ್ನ ಮಾಡಲ್ ನೋಡ್ದೇನೆ ಎಲ್ಲ ಒಂದ. ಇದನ್ನ ಬೇರೆ ಯಾರಲ್ಲ, ನಮ್ಮ ಸ್ನೇಹಿತರು ಮಾಡ್ಯಾರ, ಚೇತನ್ ಕಪ್ಪಲ್ ಗುದ್ದಿ ಅಂತೇಳಿ. ಇದು ಅವ್ರ ಕೈ ಚಳಕ ಅಂದ್ರೆ.
ಐತೆ. 8 ದಿವಸ ಜಾತ್ರೆ ನಮ್ಮದು. 8 ದಿವಸ ಜಾತ್ರೆ ಒಳಗೆ ಅದು 3 ದಿವಸ ಮಾತ್ರ ಮಹಾಲಿಂಗೇಶ್ವರದ ದೊಡ್ಡ ಜಾತ್ರೆ. ಎಲ್ಲರೂ ಬಂದು ಜಾತ್ರೆ ಪ್ರಸಾದ ಮತ್ತು ಆಶೀರ್ವಾದ ತಗೊಂಡು ಹೋಗ್ಬೇಕು. ಎಲ್ಲರಿಗೂ ತಿಳಿದ ವಿಷಯ. ಸುತ್ತಮುತ್ತ ಹಳ್ಳಿಯ ಸದ್ಭಕ್ತರು ಮಹಾಲಿಂಗಪುರದವ್ರು ಅಷ್ಟೇ ಅಲ್ಲ, ವಿದೇಶದಿಂದ ಬಂದವ್ರಿಗಾಗಲಿ, ರಾಜಕೀಯವರು ಬಂದವರಾಗಲಿ, ಇನ್ನುಳಿದ ಜನ ಆಗಲಿ, ಜಾತಿ ಮತ ಪಂಥ ಇಲ್ಲದೆ ಮಹಾಲಿಂಗೇಶ್ವರನ ತೇರು ಎಳೆಯುವಂತ ನೋಡ್ಬೇಕಂದ್ರೆ ಇಂಥ ಜಾತ್ರೆ ಎಲ್ಲಾರು ಇರ್ತಾರೆ ನೋಡ್ಕೊಂಡು ಬರ್ರಿ. ಬೆಳತನಕ ತೇರು ಎಳಿದಂದ್ರೆ ನಮ್ಮ ಮಹಾಲಿಂಗೇಶ್ವರ ಮಠ.
ಇಂದು ಊರಿನ ಜನರೆಲ್ಲ ಸಮುದ್ರದ ಅಲೆಗಳ ಹಾಗೆ ಬರೋದನ್ನು ನೋಡಿದೆ. ಪುಟ್ಟ ಕೂಸಿನಿಂದ ಹಿಡಿದು ಮುಪ್ಪಿನ ಮುದುಕರ ಕಣ್ಣಲ್ಲೂ ಭಕ್ತಿಯನ್ನು ತುಂಬಿತ್ತು. ಯಾವುದೇ ಜಾತಿ ಭೇದ ಇಲ್ಲದೆ ಜಾತ್ರೆನ ಆಚರಿಸ್ತಿರೋ ಆ ಜನರ ಬಾಂಧವ್ಯ ನೋಡಿ ಸೈತಾನ್ ಕೂಡ ನಾನು ಕೊಂದಿರ್ಬೋದು ಅನ್ಸುತ್ತೆ.